Welcome to plantation info. ಇವತ್ತು ನಾನು ಕಾಫಿ ಕಾಂಡಕೊರಕ ಹುಳದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಕಾಫಿ ಕಾಂಡಕೊರಕ ಕೀಟವು ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಈ ಕೀಟವು ಕಾಫಿಯ ಕಾಂಡದ ಮೇಲೆ ಮೊಟ್ಟೆಗಳನ್ನು ಇಡುತ್ತದೆ. ಆ ಮೊಟ್ಟೆಗಳು ಬಿರಿದು ಕಾಫಿಯ ಕಾಂಡದಲ್ಲಿ ಸಣ್ಣ ರಂಧ್ರ ಮಾಡಿ ಒಳಗೆ ಹೋಗಿ ಅದರ ತಿರುಳನ್ನು ತಿನ್ನುತ್ತಾ ಬೆಳೆಯುತ್ತದೆ. ಆರು ತಿಂಗಳಲ್ಲಿ ಇದು ಮತ್ತೆ ಕೀಟವಾಗಿ ಮಾರ್ಪಟ್ಟು ಆರು ತಿಂಗಳ ಅಂತರದಲ್ಲಿ ಕಾಫಿ ಕಾಂಡಕ್ಕೆ ರಂಧ್ರ ಮಾಡಿ ಹೊರಗೆ ಬರುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಇದು ಎಕ್ಸಿಟ್ ಹೋಲ್, ಅಂದರೆ ಕಾಂಡದಿಂದ ಹೊರಗೆ ಕೀಟ ಹಾರಿದೆ ಅಂತ ಅರ್ಥ. ನೋಡಿ, ಕೀಟ ಹಾರಲು ಯಾವ ರೀತಿ ತಯಾರಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡಿ. ಕೀಟ ಈಗ ಹಾರುವ ಹಂತದಲ್ಲಿ ಇದೆ, ಅಂದರೆ ಹಾರಿ ಯಾವುದಾದರೂ ಬಡ್ಡೆಯಲ್ಲಿ ಇದು ಮೊಟ್ಟೆಗಳನ್ನು ಇಡುತ್ತದೆ. ಈ ಕೀಟವು ಹಾರಿ ಯಾವುದಾದರೂ ಕಾಫಿಯ ಕಾಂಡದಲ್ಲಿ ಮೊಟ್ಟೆಗಳನ್ನು ಇಡುತ್ತದೆ. ಮೊಟ್ಟೆ ಬಿರಿದು ಒಳಗೆ ಹೋಗುವ ಹುಳಗಳು ಈ ರೀತಿ ಕಾಂಡವನ್ನು ಕೊರೆಯುತ್ತಾ ಹೋಗುತ್ತದೆ. ನೋಡಿ, ಹುಳವು ಯಾವ ರೀತಿ ಕಾಂಡವನ್ನೆಲ್ಲ ಕೊರೆದಿದೆ ಅಂತೇಳಿ ಈ ವಿಡಿಯೋದಲ್ಲಿ ಕಾಣಿಸ್ತಿದೆ ಅಲ್ಲ, ಈ ರೀತಿ ಕಾಂಡವನ್ನು ಕೊರೆಯುತ್ತಾ ಹೋಗುತ್ತದೆ. ಇದರಿಂದ ಕಾಫಿಯ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ, ಇಳುವರಿ ತುಂಬ ಕಡಿಮೆ ಆಗುತ್ತದೆ. ಈ ಕೀಟವನ್ನು ನಿಯಂತ್ರಣದಲ್ಲಿಡಲು ನೀವು ಮಾರ್ಚ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಕೀಟನಾಶಕವಾದ ಪೆಂಥೋಯೇಟ್ ಎರಡು ಎಮ್ ಎಲ್ ಒಂದು ಲೀಟರ್ ನೀರಿಗೆ ನೀರಿನೊಂದಿಗೆ ಮಿಶ್ರಣ ಮಾಡಿ ಇದರ ಜೊತೆಗೆ ಗಮ್ ಹಾಕಿ ದಪ್ಪ ದಪ್ಪ ಬಡ್ಡೆಗಳಿಗೆ ಸ್ಪ್ರೇ ಮಾಡಬೇಕು. ಹಾಗೆಯೇ ಕಾಂಡಕೊರಕ ಬಾಧಿತ ಗಿಡವನ್ನು ನೀವು ಬುಡ ಸಮೇತ ಕಿತ್ತು ಹಾಕಿ ಬೆಂಕಿ ಹಾಕಿ ಸುಟ್ಟು ಹಾಕುವುದು ಉತ್ತಮ. ಇದರಿಂದ ಕೀಟಗಳ ನಿಯಂತ್ರಣವನ್ನು ಮಾಡಬಹುದು. ಅರೇಬಿಕಾ ಕಾಂಡ ಗಟ್ಟಿ ಇಲ್ಲದಿರುವುದರಿಂದ ಅರೇಬಿಕಾ ತಳಿಗೆ ಇದು ಹಾನಿಯನ್ನು ಉಂಟು ಮಾಡುತ್ತದೆ. ಇದರ ಬಾಧೆಯು ಏಪ್ರಿಲ್ ಮೇ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ತೀವ್ರವಾಗಿರುತ್ತದೆ. ಮಳೆ ಬರುತ್ತಿರುವ ಸಮಯದಲ್ಲಿ ಈ ಕೀಟವು ಹೊರಗೆ ಬರದೆ ಕಾಫಿಯ ಕಾಂಡದಲ್ಲೇ ಕಾಯುತ್ತಾ ಇರುತ್ತದೆ. ಮಳೆಯ ಬಿಡುವಿನಲ್ಲಿ ಈ ಕೀಟವು ಹೊರಗೆ ಹಾರುತ್ತದೆ. ಹಾಗಾಗಿ ನೀವು ಗಿಡವನ್ನು ಸರಿಯಾಗಿ ಗಮನಿಸಿ ಕಾಂಡಕೊರಕದ ಹುಳವನ್ನು ನಿಯಂತ್ರಣದಲ್ಲಿ ಇಟ್ಟರೆ ನಿಮಗೆ ಉತ್ತಮ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.